ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Ninnajothe nanna kathe ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಶ್ವಿನಿನ ಹೇಗಾದ್ರೂ ಮಾಡಿ ಅವಳು ಫ್ರಾಡ್ ಅನ್ನೋದನ್ನ ಸಾಬೀತ್ ಮಾಡ್ಬೇಕು ಅಂತ ಹೇಳಿ ನಚ್ಚಿ ಹಾಗೇನೆ ಅಜಿತ್ ಇಬ್ರು ಕೂಡ ಕೈ ಜೋಡಿಸ್ತಾರೆ. ಅವಳು ಬರ್ತಡೇನ ಅನೌನ್ಸ್ ಮಾಡ್ಬೇಕು ಅಂತ ಹೇಳಿ ಭೂಮಿ ಮತ್ತೆ ಅಜಿತ್ ಪ್ಲಾನು ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ಈಗ ಒಂದು ಟೂ ತ್ರೀ ಡೇಸ್ ಬ್ಯಾಕು ಅವರಿಬ್ರು ಮಾತಾಡೋದನ್ನ ಕೇಳಿಸ್ಕೊಬಿಟ್ಟಿರ್ತಾಳೆ. ಅಜಿತ್ಗೆ ಎಲ್ಲ ಸಾಕ್ಷಿಗಳೆಲ್ಲ ಸಿಕ್ಕಿರ್ತದೆ, ಸದಾನಂದ ಮುಖೇನ ಎಲ್ಲ ದಾಖಲನ್ನ ಕಲೆಕ್ಟ್ ಮಾಡಿರ್ತಾರೆ. ಅದೇ ದಾಖಲೆಗಳನ್ನ ಕಲೆಕ್ಟ್ ಮಾಡಿರೋದನ್ನ ಹೇಳ್ತಾ ಇರ್ತಾರೆ ಅಜಿತ್ ಭೂಮಿಗೆ. ಅದನ್ನ ಈ ಮನಸ್ವಿನಿ ಅಂದ್ರೆ ಅಶ್ವಿನಿ ಕೇಳಿಸ್ಕೊಬಿಡ್ತಾಳೆ. ಆ ಕೇಳಿಸ್ಕೊಂಡಿರೋದನ್ನ ನೆನ್ಪಿಟ್ಕೊಂಡು ನನ್ನ ಬರ್ತಡೇನ ಬಯಲ್ ಮಾಡ್ಬಿಡ್ತಾನಲ್ಲ, ನನ್ನ ಚರಣ್ ಶ್ರವಣಿಗೆ ಗೊತ್ತಾಗ್ಬಿಡುತ್ತೆ, ನನ್ನ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಅವಳು ಮೊದ್ಲೇ ಪ್ಲಾನ್ ಮಾಡಿ ಸಾಕ್ಷಿ ನನ್ನ ಬರ್ತಡೆ ಮಾಡ್ತಾ ಇದ್ರು ಅಂತ ಹೇಳಿ ಒಂದು ನಾಟಕನೇ ಶುರು ಮಾಡ್ತಾಳೆ. ಸರಿ, ಅಜಿತ ಭೂಮಿ ಅದನ್ನ ಹೇಗಾದ್ರೂ ಮಾಡಿ ಶ್ರವಣ್ ಮುಂದೆನೆ ಇದನ್ನ ಬಯಲ್ ಮಾಡ್ಬೇಕು ಅಂತ ಹೇಳಿ ಬರ್ತಾನೆ. ಬರ್ತಿದ್ದಾಗನೇ ಅವಳು ಫೋಟೋ ಹಿಡ್ಕೊಂಡು, ನೋಡಿಯಪ್ಪ ಈ ಫೋಟೋ ತೋರಿಸ್ತಾ ಇದೀನಿ, ಇದು ಚಿಕ್ಕ ಮಗುನಲ್ಲಿ ಸಾಕ್ಷಿ ಇದ್ಲಲ್ಲ ಅವಾಗ ನಾನು ಅವಳ ಜೊತೆನಲ್ಲಿ ಇದ್ ಫೋಟೋ, ಇದನ್ನ ಯಾವಾಗ ಯಾಕೆ ತೋರಿಸ್ತಾ ಇದೀಯ ಈಗ ಅಂತ ಶ್ರವಣ್ ಕೇಳಿದಾಗ ಅದಕ್ಕೆ ಹೇಳ್ತಾಳೆ ಮನಸ್ವಿನಿ ಅಂದ್ರೆ ಅಶ್ವಿನಿ, ಏನಿಲ್ಲ, ಈ ಇದನ್ನ ಅವಳು ಬರ್ತಡೆ ದಿನ ನನ್ನನ್ನು ಕೂಡ ಜೊತೆ ನಿಲ್ಸಿ ಮಾಡ್ತಾ ಇದ್ರು, ಅದಕ್ಕೆ ಹೇಳೋಣ ಅಂದ್ರೆ ಅಷ್ಟು ಅಜಿತ್ ಬರ್ತಾನೆ. ಅದ್ಯಾಕೆ ಅಷ್ಟು ತಡವರಿಸ್ತೀಯಾ, ನಿನ್ ಬರ್ತಡೇನು ಕೂಡ ರಾಣ ಇವತ್ತೇ ಅಲ್ವಾ ನಿನ್ ಬರ್ತಡೆ, ರಾಣ ಮಾಡ್ತಾ ಇದ್ದ ಅಂತ ಒಪ್ಕೊ ನಿಜಾನ. ಅದಕ್ಕೆ ಹೇಳ್ತಾಳೆ, ನೋಡು ಅಜಿತ್, ಯಾಕೆ ಸುಮ್ನೆ ಪದೇ ಪದೇ ನನ್ನನ್ನ ಮನಸ್ವಿನಿ ಅಲ್ಲ ಅಂತ ಹೇಳಿ ನನ್ನ ಮನಸ್ಸು ನೋಯಿಸ್ತೀಯಾ? ಸಾಕ್ಷಿ ಮತ್ತೆ ನಾನು ಚಿಕ್ಕಂದಿನಿಂದ ನಾನು ಆಶ್ರಮದಲ್ಲಿ ಇದ್ನಲ್ಲ, ಆಶ್ರಮಕ್ಕೆ ಸ್ವೀಟ್ ಹಂಚೋಣ ಅಂತ ಬರ್ತಾ ಇದ್ರು. ಅವ್ರು ಸಾಕ್ಷಿ ಕರ್ಕೊಂಡು, ಆ ಸಾಕ್ಷಿ ಚಿಕ್ಕವಳಾದ್ರಿಂದ ನನ್ನನ್ನು ಇವಳ ಜೊತೆನೆ ಬರ್ತಡೆ ಮಾಡ್ಬೇಕು ಅಂತ ಹೇಳಿ ಹಠ ಹಿಡಿತಾ ಇದ್ಲು. ಅದಕ್ಕೆ ರಾಣ ಅವರು ಬರ್ತಡೆ ಮಾಡ್ತಾ ಇದ್ರು. ನನ್ನ ಕುಟುಂಬಕ್ಕೆ ಮೋಸ ಮಾಡಿದವ್ರ ಫೋಟೋ ಒಂದು ಕೂಡ ಡಿಲೀಟ್ ಆಗೋದ್ ಬೇಡ ಅಂತ ಹೇಳಿ ನಾನು ಇವತ್ತು ಎಲ್ರ ಮುಂದೆನೂ ಡಿಲೀಟ್ ಮಾಡೋಕೆ ತಂದಿದ್ದೀನಿ. ಹಾಗಾಗಿ ಯಾಕೆ ಅಜಿತ್ ಈಗ ಮನಸ್ಸು ನೋಯಿಸ್ತೀಯ ಅಂದಾಗ ಶ್ರವಣ್ ಮಧ್ಯೆ ಬಂದು, ಅಜಿತ್ ಸಾಕ್ ಮಾಡು, ಪದೇ ಪದೇ ನನ್ ಮನ್ಸಿಗೆ ನೋವು ಕೊಡ್ಬೇಡ, ನನಗ್ ನಂಬಿಕೆ ಇದೆ ನನ್ ಮಗಳೇ ಇವಳು ಅಂತ, ಇನ್ ಮತ್ತೆ ಇದ್ರ ಬಗ್ಗೆ ವಾದ ಬೇಡ ಅಂತ ಹೇಳ್ತಾನೆ. ಅಜಿತ್ ಸುಮ್ನಾಗ್ಬಿಡ್ತಾನೆ. ಅದ್ರ ನೋವಾಗುತ್ತೆ. ರೂಮಿಗೆ ಬಂದು ನೋವು ತೋಡ್ಕೊಳ್ತಾ ಇರ್ತಾನೆ ಭೂಮಿ ಜೊತೆ. ಈ ಕಡೆ ದೇವಯಾನಿ ಜೊತೆ ಅಶ್ವಿನಿ, ನೋಡಿದ್ರಲ್ಲ ನನ್ನ ನಾಟಕ ಹೇಗಿತ್ತು ಅಂತ ಹೇಳಿ. ಅದಕ್ಕೆ ದೇವಯಾನಿ ಅಂದ್ರೆ ಇದೆಲ್ಲ ಹೇಗ್ ಸಾಧ್ಯ ಆಯ್ತು ನಿನಗೆ? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅದ್ರ ಮೂರ್ ದಿನದ ಹಿಂದೆ ಭೂಮಿ ಜೊತೆ ಅಜಿತ್ ಫೋನಲ್ಲಿ ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ಕೊಂಡೆ ನಾನು, ಹಾಗಾಗಿ ನನ್ ಬರ್ತಡೇನ ಬಯಲ್ ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶದಿಂದಲೇ ನಾನು ಈ ರೀತಿ ನಾಟಕ ಶುರು ಮಾಡಿದೆ. ಅದಕ್ಕೆ ದೇವಿ ಹೇಳ್ತಾರೆ, ಪರವಾಗಿಲ್ಲ, ಬಹಳ ಇಂಟೆಲಿಜೆಂಟ್ ಇದೀಯಾ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ಬಹಳ ನೊಂದ್ಕೊಳ್ತಾನೆ, ಏನ್ ಮಾಡೋದ್ ಭೂಮಿ, ಏನ್ ಮಾಡಿದ್ರು ಕೂಡ ಇವಳನ್ನ ಇವಳು ಫ್ರಾಡ್ನ ನಾವು ಬಯಲಿಗೆಳಕ್ ಆಗ್ತಾ ಇಲ್ವಲ್ಲ ಅಂದಾಗ ಭೂಮಿ, ನೋಡಿ ಸತ್ಯಕ್ಕೆ ಯಾವತ್ತು ಜಯ ಇದ್ದೇ ಇದೆ, ಧರ್ಮಕ್ಕೆ ಯಾವತ್ತೋ ಒಂದಿನ ಇವಳು ಫ್ರಾಡ್ ಅನ್ನ ಸಾಬೀತ್ ಆಗೇ ಆಗುತ್ತೆ, ಸಮಾಧಾನ ತಂದ್ಕೊಡಿ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ನನ್ಗೆ ಎಷ್ಟೋ ಕೈದಿಗಳಿಗೆಲ್ಲ ಮೋಟಿವೇಶನ್ ಪಾಠ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ನನ್ನನ್ನ ನೀನು ನಿಜಕ್ಕೂ ಕೂಡ ಮರಳು ಮಾಡ್ಬಿಟ್ಟೆ, ನನ್ನನ್ನ ನನ್ನ ಮನ್ಸನ್ನ ಒಂದು ತಹಬದಿಗ್ ತಂದೆ ನೀನು ಅಂತ ಹೇಳಿ ಹೇಳ್ತಾನೆ. ಅದಕ್ಕಿಂತ ಮೊದಲು ಅಪ್ರಿಶಿಯೇಷನ್ ಕೂಡ ಮಾಡಿರ್ತಾನೆ. ನನ್ನ ಜೀವನದ ಕೊನೆಯವರೆಗೂ ಕೂಡ ನಿನ್ ಜೊತೆ ಈ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಕೊಳ್ಳೋ ಅಂತ ದಿನ ಬರ್ಲಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನನ್ನ ಅಮ್ಮನ್ನ ಬೇಗ ಬಿಡಿಸ್ಬಿಡಿ, ನಿಮ್ ಜೊತೆ ಸದಾ ನಾನು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಮಾತು ಕೊಡ್ತಾಳೆ. ಇಲ್ಲಿ ಬೇಸರ ಮಾಡ್ಕೊಂಡಿರೋ ಅವನಿಗೆ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡಿದ್ಮೇಲೆ ನಚಿ ಕರೀತಾನೆ ಅಜಿತ್. ನಚಿ ಕರ್ದ್ಬಿಟ್ಟು, ನಚಿ ನಿನ್ನಿಂದ ಸಹಾಯ ಆಗ್ಬೇಕು. ಅದಕ್ಕೆ ನಚಿ ಹೇಳ್ತಾನೆ, ಬ್ರೋ ಹಿಂದೆ ಆಲ್ರೆಡಿ ಆಗ್ಲಿ ಡಿ ಎನ್ ಎ ಟೆಸ್ಟ್ಗೆ ಅಂತ ಮಾಡಿಸಿದೆ ಪ್ರಾರಂಭದಲ್ಲೇ, ಅವಳು ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಹೇಳಿ, ಆದ್ರೆ ಫೇಲ್ಯೂರ್ ಆಗಿದೀಯಾ ಹಾಗಂದಾಗ ಭೂಮಿ ಹೇಳ್ತಾ, ಅದ್ರಲ್ಲಿ ನಂದು ಇತ್ತು ನಚ್ಚು ಮೈದುನ, ಅದ್ರಲ್ಲಿ ನಂದು ಕೂಡ ಬದಲಾಗಿತ್ತು, ನಂದು ಬ್ಲಡ್ ಗ್ರೂಪ್ ಅಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದಕ್ಕೆ ಏನ್ ಹೇಳ್ತೀಯ ಅಂತ ಅಂದಾಗ ನಚ್ಚಿ, ಆಗಿದ್ಮೇಲೆ ಅದಕ್ಕೆ ಬದಲಾಗಿದೆ ಅಂದ್ರೆ ಇದ್ರಲ್ಲಿ ಏನೋ ಮೋಸ ನಡೆದಿದೆ, ಇದ್ರೂ ಇರ್ಬೋದು ಬಿಡು ಹಾಗಿದ್ರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿ ಇದ್ದವಳು, ಹೌದು ಮೈದುನ, ನನ್ ಬ್ಲಡ್ ಗ್ರೂಪ್ ಅಲ್ಲವೇ ಅಲ್ಲ, ಹೌದಲ್ವಾ, ಮೋಸ ನಡೆದಿರೋ ಸಾಧ್ಯತೆ ಇದ್ದೇ ಇದೆ ಖಂಡಿತವಾಗ್ಲು ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಖಂಡಿತ ನಚ್ಚಿ, ಯಾಕೆಂದ್ರೆ ಡಾಕ್ಟರ್ ನನ್ನ ಕ್ಲೋಸ್ ಫ್ರೆಂಡು ಒಳ್ಳೆಯವ್ರಾದ್ರೂ ಕೂಡ ಇದ್ರಲ್ಲಿರುವಂತ ಲ್ಯಾಬ್ ಟೆಕ್ನಿಷಿಯನ್ ಏನೋ ಕೈ ಚಳಕ ನಡೆದಿದೆ, ಇವಳೇ ಬಂದೇನೋ ಬುಕ್ ಮಾಡ್ಬಿಟ್ಟಿದ್ದಾಳೆ, ಹಾಗಾಗಿ ಈ ತರ ರಿಪೋರ್ಟ್ ಬಂದಿದೆ. ಯಾಕೆಂದ್ರೆ ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ನನ್ನ ಮನಸ್ಸು ಸಾರಿ ಸಾರಿ ಹೇಳ್ತಾ ಇದೆ, ಇವಳು ಕ್ರಿಮಿನಲ್ಲು ಕ್ರಿಮಿನಲ್ಲು, ಇವಳು ಖಂಡಿತ ಮನಸ್ವಿನಿ ಅಲ್ಲ ಅಂತ. ಅದಕ್ಕೆ ನಚ್ಚಿ ಹೇಳ್ತಾನೆ, ಆಯ್ತು ಬ್ರೋ ನಿನ್ ಇಷ್ಟದಂತೆ ಮಾಡ್ತೀನಿ, ಆದ್ರೆ ಪದೇ ಪದೇ ಟೆಸ್ಟ್ ಮಾಡ್ತಾ ಇದೀವಿ, ಇವಳು ಇವಾಗ ಮನಸ್ವಿನಿ ಅಂತಾನೆ ಗೊತ್ತಾದ್ರೆ ಇಲ್ಲಿಗೆ ನೀನ್ ಕೈ ಬಿಡ್ಬೇಕು, ಆಯ್ತಲ್ಲ, ಗೊತ್ತಾಯ್ತಾ ಅಂದಾಗ ಅಜಿತ್ತು ಆಯ್ತು ಅಂತ. ಆದ್ರೂ ಪಾಪ ಅವನ್ಗೊಳೊಳಗೇನೆ ಒಂಥರ ಹಳಕು ಕೂಡ ಇದೆ, ಏನ್ ಮಾಡಿದ್ರು ಇವಳನ್ನ ಬಯಲ್ಗಿಳಿಕ್ ಆಗ್ತಾ ಇಲ್ವಲ್ಲ ಅಂತೇಳಿ. ಅಷ್ಟು ಚೆನ್ನಾಗಿ ನುಂಚ್ಕೊಳ್ತಾಳೆ. ಈ ಯಾವುದೇ ಆಟದಲ್ಲಿ ಹಿಡಿಯಕ್ ಹೋಗ್ತಾನೆ ಪಾಪ ಅಜಿತ್ಗೆ ಫೈಲೂರ್ ಅನ್ನೋದೇ ಇಲ್ಲ, ಆದ್ರೂ ಕೂಡ ನುಂಚ್ಕೊಂತಾ ಹೋಗ್ತಾಳೆ. ಅಂತೂ ಇಂತೂ ಆ ನಚಿಕೇತ್ ಫೋನ್ ಮಾಡ್ತಾನೆ ಅವ್ರ ಅಮ್ಮನಿಗೆ ಫೋನ್ ಮಾಡಿ, ಅಮ್ಮ ಬೇಗ ಕಳ್ಸಮ್ಮ ಮನಸ್ವಿನಿನ ಅಂತ ಹೇಳಿ ಮನಸ್ವಿನಿನ ಕಳಿಸ್ತಾರೆ. ಆ ಮನಸ್ವಿನಿ ಕಳ್ಸಿ ಅದಕ್ಕಿಂತ ಮೊದ್ಲು ಸಂಗೀತ ಶ್ರವಣ್ಣ ಕಳಿಸ್ತೀನಿ ಅಂದಾಗ ನಚ್ಚಿ ಬೇಡ ಮೇಲ್ಕೋಟೆಗೆ ಹೋಗಿದಾರಂತೆ ಮಾವ ಮಾಡಿದ್ದೆ ಅಂತ ಅಂದಾಗ ಮನಸ್ವಿನಿ ಬರಕ್ಕೆ ಹಿಂದೆ ಹೊಡಿತಾಳೆ. ಅಜ್ಜಿ ಅದ್ಯಾಕ್ ಹಂಗಾಡ್ತೀಯ, ಹೋಗ್ ಕರ್ಕೊ ಹೋಗು ಅಂತ ಹೇಳ್ತಾರೆ. ಇಲ್ಲಿ ಟೌನ್ ಇಂದ ಹೊರ್ಗಡೆ ಇದ್ದೀನಿ, ಕಾರ್ ಕೆಟ್ಟೋಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾನೆ ನಚ್ಚಿ ಹೋಗು ಅಂತ ಹೇಳಿ. ಸರಿ ಬರ್ತಾಳೆ. ಬಂದವಳನ್ನ ನಚ್ಚಿ ನೋಡ್ಬಿಟ್ಟು, ಹೋ ಬಂದ್ರ, ನಾನ್ ಬಂದ ಆಸ್ಪತ್ರೆಗೆ, ಆಶ್ಚರ್ಯ, ಈ ರಕ್ತದಾನ ಶಿಬಿರ ಏರ್ಪಡಿಸಿದ್ದಾರೆ, ನಾನಂತೂ ಡಾಕ್ಟರ್ ಯಾವಾಗ್ಲೂ ರಕ್ತದಾನ ಮಾಡ್ತಾ ಇರ್ತೀನಿ, ನೀವೊಮ್ಮೆ ಯಾಕೆ ಮಾಡ್ಬಾರ್ದು, ಯಾಕೆಂದ್ರೆ ರಕ್ತದಾನ ಮಾಡಿದಷ್ಟು ಕೂಡ ಆ ಬ್ಲಡ್ ಅಲ್ಲಿ ಇರುವಂತ ಎಲ್ಲ ಕಲ್ಮಶಗಳು ಕೂಡ ಹೊರಗೋಗ್ತದೆ, ಜೊತೆಗೆ ಹೆಲ್ದಿ ಆಗ್ತೀವಿ ಇನ್ನೂ ಕೂಡ, ಹೌದಲ್ವಾ?
ಮಾಡ್ಬೋದಲ್ಲ ಅಂತಾರೆ. ಅದಕ್ಕೆ ಅಶ್ವಿನಿ ಇದ್ದವಳು ನಾನಾ ಅಂತಾರೆ. ನಚಿಗೆ ಆಲ್ರೆಡಿ ಗೊತ್ತಾಗೋಗಿದೆ, ಇವಳು ಪಕ್ಕಾ ಫ್ರಾಡ್, ಇವಳು ಬಹಳ ಕ್ರಿಮಿನಲ್ ಇದ್ದಾಳೆ, ಇವಳು ಅಷ್ಟು ಸುಲಭವಾಗಿ ಇವಳ ಹತ್ರ ನಾವು ಬ್ಲಡ್ ತಗೊಳಕ್ಕಾಗಲ್ಲ ಅಂತ ಹೇಳಿ. ಆದ್ರೂ ಕೂಡ ಒಂದು ಪ್ರಯತ್ನ ಅಂತೂ ಮಾಡ್ತಾನೆ, ಅವಳು ಅನುಮಾನಿಸ್ತಾನೆ ಇರ್ತಾಳೆ. ಅದಕ್ಕೆ ನಚಿ ಹೇಳ್ತಾನೆ, ಪರವಾಗಿಲ್ಲ ಬನ್ನಿ, ಅದ್ರಲ್ಲೇನಂತೆ, ಬ್ಲಡ್ ಕೊಡೋದ್ರಲ್ಲಿ ಏನ್ ತಪ್ಪು, ಆರೋಗ್ಯಕ್ಕೆ ಒಳ್ಳೇದಲ್ವಾ, ಯಾಕೆಂದ್ರೆ ನಾನ್ ಡಾಕ್ಟರ್ ಕೊಟ್ಟೇ ಇದ್ದೀನಿ, ಯಾವಾಗ್ಲೂ ಕೂಡ ಕೊಡ್ತಾ ಇರ್ತೀನಿ, ನೀವು ಕೊಟ್ರೆ ಏನ್ ತಪ್ಪಿಲ್ಲ ಬನ್ನಿ, ಹಾಗಾಗಿ ಕರ್ದೆ ಅಷ್ಟೇ, ತಪ್ಪಾಗಿ ಭಾವಿಸ್ಬೇಡಿ ಅಂತಾರೆ. ನಿಂತ್ಕೊಂಡು ಅನುಮಾನಿಸ್ತಾಳೆ, ಇದ್ರಲ್ಲಿ ಏನಾದ್ರೂ ನನ್ನ D N A report test ಮಾಡ್ಸಕ್ ಏನಾದ್ರೂ ಈ ರೀತಿ ಕರಿತಾ ಇದಾರ ನನ್ನನ್ನ ಅಂತ ಹೇಳಿ. ನಚಿನೂ ಕೂಡ ಒಂದು ಬಾರಿ ದಂಗಾಗಿ ನೋಡ್ತಾನೆ ಅವಳ ಕಡೆಗೆ, ಏನೋ ಫ್ರಾಡು ಅನುಮಾನಿಸ್ತಾ ಇದ್ದಾಳಲ್ಲ ಅಂತ ಹೇಳಿ. ಅಂತೂ ಇಂತೂ ಮಿಕನ ಬಲೆ ಕೆಡವಿದ್ದಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.